Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಒಂದು ಒಳ್ಳೆ ಫೇಸ್ ಸೀರಮ್ ಹಾಗೂ face pack at a time ಯಾವ ರೀತಿ ಮಾಡಿಕೊಂಡು ಅಪ್ಲೈ ಮಾಡ್ಕೋಬಹುದು, ಇದನ್ನು ಏನೇನೆಲ್ಲ ಬೆನಿಫಿಟ್ಸ್ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ಆದಷ್ಟು ಮನೇಲೇ ಸಿಗುವಂತಹ ವಸ್ತುಗಳು, ಹೆಣ್ಮಕ್ಕಳು ಇದ್ಮೇಲೆ ಮನೆಯಲ್ಲಿ ಈ ಒಂದು ವಸ್ತುಗಳು ಇದ್ದೇ ಇರುತ್ತೆ. ಸೊ ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ನನ್ನ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಿಮಗೆ ಈ ಒಂದು ವಿಡಿಯೋ ಹಾಗೂ ನನ್ನ ಚಾನಲ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವತ್ತಿಗೂ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ಒಂದು face serum plus face pack ಯಾವ ರೀತಿ ಮಾಡ್ಕೋಬೋದು, ಏನೆಲ್ಲ ವಸ್ತುಗಳನ್ನ ಹಾಕ್ತಾ ಇದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ.
ಫೇಸ್ ಸೀರಮ್ಗೆ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಇದಕ್ಕೆ ಡ್ರಿಂಕಿಂಗ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಗ್ಲಾಸ್ನಷ್ಟು ಡ್ರಿಂಕಿಂಗ್ ವಾಟರ್. ಈ ಮೊದಲೇ ನಾನು ಹೇಳಿರೋ ಹಾಗೆ ನೀವು ಇದನ್ನ ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಸ್ವಲ್ಪ ಇದು ಬಿಸಿ ಆಗಲಿ. ಇದಕ್ಕೆ ನಾನು ಬಿಳಿ ದಾಸವಾಳದ ಹೂಗಳನ್ನ ಯೂಸ್ ಮಾಡ್ತೀನಿ, which is very very helpful and very best useful for our face serum. ನೀವು ಬಿಳಿ ದಾಸವಾಳ ಅವೈಲಬಿಲಿಟಿ ಇಲ್ಲದೆ ಹೋದರೂ ನೀವು ಕೆಂಪು ದಾಸವಾಳ ತುಂಬ ಈಸಿಲಿ ಅವೈಲಬಿಲಿಟಿ ಇರುತ್ತೆ, ಮನೆಯ ಸುತ್ತಮುತ್ತ ಸಿಕ್ಬಿಡುತ್ತೆ ನಮಗೆ. ಅದನ್ನು ಕೂಡ ನೀವು ಹಾಕೊಂಡ್ಬಿಡ್ಬೋದು. ಇದನ್ನು ನಾನು ವಾಶ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ನೀರು ಕೂಡ ಬಿಸಿ ಆಗಿದೆ. ಇದನ್ನ ನಾನು ಜಸ್ಟ್ ಈ ರೀತಿ ಮುಕ್ಕೊಂಡು ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಪ್ರಮಾಣದಲ್ಲೂ ಕೂಡ ನೀವು ಹಾಕೋಬೋದು ಇದನ್ನ. ನೋಡ್ತಾ ಇರ್ಬೋದು ನೀವು. ಈಗ ಬಿಸಿ ಮಾಡ್ಕೊಂಡಿದ್ದೀನಿ ನಾನು ಇದನ್ನ. ಸ್ವಲ್ಪ ಇದು ಚೆನ್ನಾಗಿ ಬಿಸಿ ಆಗಲಿ. ನಿಮ್ಮ ಮನೇಲಿ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕೊಂಡ್ಬಿಡ್ಬೋದು. ರೋಸ್ ವಾಟರ್ ಇಲ್ಲ ಅಂತ ಅನ್ನೋರು ರೋಸ್ ಸಿಕ್ಕರೆ, ಈ ರೀತಿ ರೋಸ್ ಸಿಕ್ಕರೆ, ರೋಸ್ ಇದ್ದರೆ ಇದನ್ನು ಕೂಡ ನೀವು ಪೆಟಲ್ಸ್ನ ಹಾಕೋಬೋದು. ಈ ಪೆಟಲ್ಸ್ನ ಹಾಕೊಳ್ತಾ ಇದ್ದೀನಿ. ಇದು ಕೂಡ ಬೆಸ್ಟ್ ಕೆಲಸ ಮಾಡುತ್ತೆ. ನೋಡಿ, ನೋಡ್ತಾ ಇದ್ದೀರಾ? ಈ ಪೋಲನ್ಸ್ ಇರ್ತಲ್ಲ, ಅದು ಕೂಡ ನಾನು ಹಾಕೊಳ್ತಾ ಇದ್ದೀನಿ. ಬಟ್ ಇದು ಏನು ಕೆಳಗಡೆ ಸ್ಟಾಕ್ ಇರ್ತಲ್ಲ, ಇದನ್ನ ಹಾಕೊಳ್ಳೋದು ನೆಸೆಸಿಟಿ ಇಲ್ಲ. ಆಗಲೇ ಇದು ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಕುಕ್ ಆಗ್ತಾ ಇದೆ.
ಬೇಕಾದರೆ ಅನ್ಲಿಮಿಟೆಡ್ ದಾಸವಾಳದ ಹೂಗಳನ್ನು ಹಾಕೋಬೋದು. ನೀವು ಎಷ್ಟು ಬೇಕೋ, ಎಷ್ಟು ಪ್ರಮಾಣದಲ್ಲಿ ಬೇಕೋ ಆ ಒಂದು ಪ್ರಮಾಣದಲ್ಲಿ ನೀವು ಈ ಒಂದು ಸೀರಮ್ನ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. ನೆಕ್ಸ್ಟ್ ಇದರಿಂದ ನಾವು ಏನೇನು ಮಾಡ್ಕೋಬೋದು ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇದು ಕುಕ್ ಆಗಲಿ, ಮತ್ತೆ ಬಂದು ಕಾಣ್ತೀನಿ. ಈ ಹಾಕೊಂಡಿರುವಂತಹ ನೀರು ಒಂದು 20% ಅಷ್ಟು ಕಡಿಮೆ ಆಗಬೇಕು. ಈ ಸೀಮಲ್ಲೇ ಬಾಯ್ಲ್ ಆಗಿ ಅಲ್ಲಿವರೆಗಿಂದ ಬಾಯ್ಲ್ ಮಾಡ್ಕೋತೀನಿ. ಒಂದು 5 ಮಿನಿಟ್ಸ್ ಇದು ಸಿಮ್ಮಲ್ಲೇ ಚೆನ್ನಾಗಿ ಬೆಂದ್ಕೊಂಡಿದೆ. ನೀವು ಕಾಣ್ತಾ ಇರ್ಬೋದು, ರೋಸ್ ತನ್ನ ಕಲರ್ನ ಚೇಂಜ್ ಮಾಡ್ಕೊಂಡಿದೆ. ನಾನು ಹಾಕಿಕೊಂಡಿದ್ದು ರೆಡ್ ರೋಸ್, ಇದು ಎಲ್ಲ ಯೆಲ್ಲೋ ಕಲರ್ ಆಗಿ ಮಾರ್ಪಾಟಾಗಿದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಒಂದ್ಸಲ ಇದು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಇನ್ನು 2 ನಿಮಿಷಗಳ ಕಾಲ ಹಾಗೆ ಬಿಟ್ಟು ಇದು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಎಸ್, ಈಗ ಇದು ವಾರ್ಮ್ ಆಗಿದೆ. ಇದನ್ನ ನಾನೀಗ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ನೋಡಿ ಯಾವ ಕಲರಲ್ಲಿ ಇದು ಚೇಂಜ್ ಆಗಿದೆ ಅಂತ. ಇನ್ನು ನೀವು ರೆಡ್ ಕಲರ್ ದಾಸವಾಳದ ಹೂ ಸಿಕ್ಬಿಟ್ರೆ ಇನ್ನೂ ರೆಡಿಶ್ ಆಗುತ್ತೆ, ಇದು ಚೆನ್ನಾಗಾಗುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ. ಬಟ್ ವೈಟ್ ಹಾಕೊಂಡಿದ್ದೀನಿಲ್ಲ, ಇದರ ಅಂಶ ಇನ್ನೂ ಚೆನ್ನಾಗಿರುತ್ತೆ. ನಾನು ಈಗಾಗಲೇ ಹೇಳಿರೋ ಹಾಗೆ ನೀವು ರೆಡ್ ಕಲರ್ ದಾಸವಾಳದ ಹೂಗಳನ್ನು ಹಾಕೋಬಹುದು. ಈಗ ಇದು ರೆಡಿ ಆಯಿತು. ಫ್ರೆಂಡ್ಸ್, ಇದನ್ನ ನೀವು ಜಾಸ್ತಿ ಪ್ರಮಾಣದಲ್ಲೂ ಮಾಡ್ಕೊಂಡು ಇಟ್ಕೋಬಹುದು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಇದು ಹಾಗೇ ಇಟ್ಕೋಬೇಡಿ. ಇದನ್ನ ನೀವು ಒಂದು ಬಾಟಲಲ್ಲಿ ಅಥವಾ ಒಂದು ಕಂಟೈನರಲ್ಲಿ, ಗಾಜಿನ ಕಂಟೈನರ್ ಆಗಿರ್ಬೋದು, ಅಂಥದ್ರಲ್ಲಿ ನೀವು ಇದನ್ನ ಸ್ಟೋರ್ ಮಾಡಿಕೊಂಡು ಇದನ್ನ ಫ್ರಿಡ್ಜಲ್ಲಿ ಇಡಬೇಕು. ಫ್ರಿಡ್ಜಲ್ಲೇ ಇಡಬೇಕು, ಇಲ್ಲದ್ರೆ ಇದು ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ I insist, ಇದನ್ನ ಫ್ರಿಡ್ಜಲ್ಲಿ ಇಟ್ಕೊಂಡು ನೀವು ಬೇಕಾದಾಗ ನೀವು ಯಾವುದಕ್ಕೆ ಯೂಸ್ ಮಾಡ್ಬೋದು ಅಂತ ನಿಮಗೆ ಹೇಳ್ತೀನಿ. ಸೊ ಈಗ ಇದು ರೆಡಿ ಇದೆ. ಇದರಿಂದ ಈ ಕ್ಷಣ ನಾನು ಏನು ಮಾಡ್ಕೋಬಹುದು ಫೇಸ್ ಪ್ಯಾಕ್ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಎಲ್ಲೂ ಹೋಗಬೇಡಿ. 1.5 ತಿಂಗಳ ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ಒಂದು ಬಾಟಲಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ಫ್ರಿಡ್ಜಲ್ಲಿ ನೀವು ಇಟ್ಬಿಟ್ರೆ ನೀವು ಮತ್ತೆ ಮತ್ತೆ ಮಾಡ್ಕೋಬೇಕು ಅನ್ನುವಂತಹ ಜಂಜಾಟ ಖಂಡಿತವಾಗಿಯೂ ಇರಲ್ಲ. ಈಗ ಇದರಿಂದ ನಾನು ಸೀರಮ್ ಮಾಡ್ಕೋತೀನಿ. ಸೀರಮ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒನ್ ಟೈಮ್ ಸೀರಮ್ಗೆ ನನಗೆ ಒಂದು 2 ಸ್ಪೂನಷ್ಟು ಸಾಕೇ ಸಾಕು. ಇದು 2 ಸ್ಪೂನ್ ಸಾಕು. ಎಸ್, ಈಗ ನಾನು ನೆಕ್ಸ್ಟ್ ನಿಮ್ಮ ಮನೆಯಲ್ಲಿ ಕೊಕೊನಟ್ ಆಯಿಲ್ ಇದ್ದೇ ಇರುತ್ತೆ. ಕೊಕೊನಟ್ ಆಯಿಲ್ನ 1 ಸ್ಪೂನ್ ಹಾಕ್ಕೊಳ್ಳಿ. ಕೊಕೊನಟ್ ಆಯಿಲ್ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಹೊಂದಿರುತ್ತೆ, ಸ್ಕಿನ್ ಒಳಗೆ ತುಂಬ ಚೆನ್ನಾಗಿ ಪೆನಿಟ್ರೇಟ್ ಆಗುತ್ತೆ. ಕೊಕೊನಟ್ ಆಯಿಲ್ ಕೆಲವರಿಗೆ ನಮ್ಗೆ ಆಗಿ ಬರಲ್ಲ ಅಂತ ಅನ್ನೋರು ನೀವು ಬಾದಾಮ್ ಆಯಿಲ್ ಕೂಡ ಹಾಕೋಬಹುದು. ಬಾದಾಮ್ ಆಯಿಲ್ ಇಲ್ಲ ಅಂತ ಅನ್ನೋರು ನೀವು ವಿಟಮಿನ್ ಸಿ ಕ್ಯಾಪ್ಸೂಲ್ ಸಿಗುತ್ತೆ, ತುಂಬ ಈಸಿಲಿ ಅವೈಲೇಬಲ್, ತುಂಬ ಕಡಿಮೆ ರೇಟ್, ಅದನ್ನು ಕೂಡ ನೀವು ಹಾಕೋಬಹುದು. ನಾನಿಲ್ಲಿ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಅದು 1 ಸ್ಪೂನ್ ಸಾಕೇ ಸಾಕು. ಅಥವಾ ಬಾದಾಮ್ ಆಯಿಲ್ ಅಥವಾ ವಿಟಮಿನ್ ಸಿ ಆಯಿಲ್ ಕೂಡ ಹಾಕೋಬೋದು.
ಇದಕ್ಕೆ ನೆಕ್ಸ್ಟ್ ನಾನೀಗ ಹಾಕೊಳ್ತಾ ಇರೋದು ಅಲೋವೆರಾ ಜೆಲ್, ಒಂದು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್. ನಿಮ್ಮ ಮನೇಲಿ ಫ್ರೆಶ್ ಆಗಿರುವಂತಹ ಅಲೋವೆರಾ ಜೆಲ್ ಇದ್ದರೆ ಇನ್ನೂ ಒಳ್ಳೆಯದು, ತುಂಬ ನ್ಯಾಚುರಲ್ ಆಗಿ ಫ್ರೆಶ್ ಆಗಿ ಸಿಕ್ಬಿಡುತ್ತೆ. ಅಥವಾ ನಿಮ್ಮ ಮನೇಲಿ ಯಾವ್ದು ಅವೈಲಬಿಲಿಟಿ ಇದೆಯೋ ಅದನ್ನ ಹಾಕೋಬೋದು. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಈಗ ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಟೈಮ್ ಸೀರಮ್ಗೆ ಇಷ್ಟು ಸಾಕು. ಇದನ್ನ ನೀವು ಒನ್ ಟೈಮ್ ಮಾಡ್ಕೊಂಬಿಟ್ರೆ ಇದು ಕನಿಷ್ಠ ಪಕ್ಷ ಒಂದು 3ರಿಂದ 4 ದಿವಸ ಇದು ಏನೇನೂ ಆಗಲ್ಲ. ಇದರ ಒಂದು ಫ್ರಿಡ್ಜಲ್ಲಿ ಇಡುವಂಥ ಅವಶ್ಯಕತೆಯೂ ಇಲ್ಲ. ನೀವು ಇದನ್ನ ಡೈಲಿ ಕೂಡ ಹಚ್ಕೊಂಡ್ಬಿಡ್ಬೋದು. ಹಚ್ಕೊಂಡು ಒಂದು ಸ್ನಾನ ಮಾಡೋದಕ್ಕಿಂತ ಮುಂಚೆ ಹಚ್ಕೊಂಡು ನೀವು ಆರಾಮಾಗಿ ಸ್ನಾನ ಮಾಡ್ಕೊಂಡ್ಬಿಡ್ಬೋದು. ಒಂದು 5 ನಿಮಿಷಗಳ ಕಾಲ ಇದು ಹಚ್ಕೊಂಡ್ರೆ ಸಾಕು. ಡೈಲಿ 4ರಿಂದ 5 ದಿನ ಇದೇನೇನೂ ಆಗಲ್ಲ. ಫ್ರಿಡ್ಜಲ್ಲಿ ಇಡುವಂಥ ಅವಶ್ಯಕತೆಯೂ ಇಲ್ಲ. ಸೊ ನಮ್ಮ ಈ ಒಂದು ಸೀರಮ್ ರೆಡಿ ಆಗೋಯ್ತು. ಇದನ್ನ ಅಪ್ಲೈ ಕೂಡ ನಾನು ಮಾಡ್ಕೊಂಡು ತೋರಿಸ್ತೀನಿ. ಇದಾದ ನಂತರ ಒಂದು ಒಳ್ಳೆ ಪ್ಯಾಕ್ ಕೂಡ ನಾನು ಮಾಡ್ಕೊಂಡಿದ್ದೀನಲ್ಲ, ಈ ದಾಸವಾಳದ ಸೀರಮ್, ಇದನ್ನ ಡೈರೆಕ್ಟಾಗಿ ಕೂಡ ಹಚ್ಕೋಬೋದು ಗೊತ್ತಾ. ಸೊ ಇನ್ನೂ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಿ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ರೋಸ್ ವಾಟರ್ ಇದಕ್ಕೆ ಹಾಕೋಬೋದು, ಬಟ್ ರೋಸ್ ವಾಟರ್ ನಾನು ಹಾಕೊಂಡಿಲ್ಲ, ಯಾಕೆ ಅಂತ ನಿಮ್ಗೆ ಗೊತ್ತು. Because ಇದರಲ್ಲಿ ನಾನು ರೋಸಸ್ನ ಹಾಕ್ಕೊಂಡಿದ್ದೀನಿ. ಸೊ ರೋಸ್ ವಾಟರ್ ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ನಾನೀಗ ಪ್ಯಾಕ್ ಕೂಡ ಮಾಡೋದನ್ನ ತೋರಿಸ್ತೀನಿ. ಆ ಪ್ಯಾಕ್ ಮಾಡೋಕ್ಕೆ ಏನೆಲ್ಲ ಯೂಸ್ ಮಾಡಬೇಕು ಅನ್ನೋದು ಕೂಡ ತೋರಿಸ್ತೀನಿ. ನನ್ನ ಜೊತೆಲೇ ಏನು ಪ್ಯಾಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಫೇಸ್ ಪ್ಯಾಕ್ ಇದಕ್ಕೆ ನಾನೀಗಾಗಲೇ ಮಾಡ್ಕೊಂಡಿದ್ದೀನಲ್ಲ ದಾಸವಾಳದ ಲಿಕ್ವಿಡ್, ಅದನ್ನ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 1.5 2 ಸ್ಪೂನಷ್ಟು ಸಾಕು. ಇದಕ್ಕೆ ನಾನೀಗ ಕಡಲೆ ಹಿಟ್ಟು ಅಂತ ಅಂತೀವಲ್ಲ, ಪಕೋಡ ಹಿಟ್ಟು, ಅದನ್ನ ಹಾಕೊಳ್ಳಿ. ನಮ್ಮ ಮನೇಲಿ ಪಕೋಡ ಹಿಟ್ಟು ಇಲ್ಲ ಅಂತನ್ನೋರು ನೀವು ಅಕ್ಕಿ ಹಿಟ್ಟನ್ನಾದರೂ ಹಾಕೋಬೋದು. ಒಂದರಿಂದ ಅರ್ಧದಿಂದ 1 ಸ್ಪೂನ್ ಸಾಕು. ಸೊ 2 ಸ್ಪೂನಷ್ಟು ದಾಸವಾಳದ ಲಿಕ್ವಿಡ್ಗೆ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಇಲ್ಲ ಅಂತಂದರು ಪಕೋಡ ಹಿಟ್ಟು, ಕಡಲೆ ಹಿಟ್ಟು ಅಂತ ಏನಂತೀವಿ, ಬೇಸನ್ ಹಿಟ್ಟು, ಅದನ್ನ ಹಾಕ್ಕೋಬೋದು. ಈ ಒಂದು ಪ್ಯಾಕ್ ತಯಾರಿ ಮಾಡ್ಕೊಳ್ತಾ ಇದೀವಲ್ಲ, ಇದಕ್ಕೆ ಜಾಸ್ತಿ ಇನ್ನೇನು ಬೇಕಾಗಿಲ್ಲ. Because ದಾಸವಾಳದ ಲಿಕ್ವಿಡ್ ಇಟ್ಸೆಲ್ಫ್ ಸಾಕು ನಿಮ್ಮ ಮುಖದ ಮೇಲಿರುವಂತಹ ಕಪ್ಪು ಕಲೆ, ಸುಕ್ಕು ಅದೆಲ್ಲ ದೂರ ಮಾಡೋದಕ್ಕೆ. ಇನ್ನು ಈಗಾಗಲೇ ಮೆಡಿಕಲಿ ಆಯುರ್ವೇದಿಕಲಿ ಪ್ರೂವ್ ಆಗಿದೆ ಅಕ್ಕಿ ಹಿಟ್ಟು ಹಾಗೂ ದಾಸವಾಳದ ಹಿಟ್ಟು, ದಾಸವಾಳದ ಲಿಕ್ವಿಡ್ನ ಮಿಶ್ರಣ. ಅಕ್ಕಿ ಹಿಟ್ಟು ಇದು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಹೊಂದಿರುತ್ತೆ ಅಂತ ಪ್ರೂವ್ ಆಗಿದೆ. ಸೊ ಇನ್ನೊಂದೇ ಒಂದು ಹಾಕ್ಕೊಳ್ತೀನಿ ಇದಕ್ಕೆ. ಇಷ್ಟು ಹಾಕೊಂಡ್ರೆ ನಮ್ಮ ಈ ಒಂದು ಪ್ಯಾಕ್ ರೆಡಿ ಆಗುತ್ತೆ. ಇದು ಯಾವ್ಯಾವಾಗ ಹಚ್ಕೋಬೇಕು, ಎಷ್ಟು ಹೊತ್ತು ಬಿಡಬೇಕು, ಯಾರ್ಯಾರೆಲ್ಲ ಹಚ್ಕೋಬೇಕು ಎಲ್ಲದನ್ನ ಹೇಳ್ತೀನಿ. ಇದ್ರ ಬೆನಿಫಿಟ್ಸ್ ಕೂಡ ಇನ್ನೂ ತುಂಬ ಹೇಳಿದ್ರೆ. ಎಸ್, ಇನ್ನೊಂದೇ ಒಂದು ಐಟಮ್ ಮಿಕ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಅದೇನು ಅಂದರೆ ಟೊಮೆಟೊ ಹಣ್ಣಿನ ರಸ.
ಟೊಮೆಟೊ ಹಣ್ಣಿನ ರಸವನ್ನು ಮಿಕ್ಸ್ ಮಾಡ್ಕೋಬೇಕು, which has the bleaching property. ಮುಖದ ಮೇಲೆ ಕಪ್ಪು ಕಲೆಗಳು ಇದ್ರೂ ಕೂಡ, ಮುಖದ ಮೇಲಿರುವಂತಹ ಒಂದು ಬ್ಲ್ಯಾಕ್ ಲೇಯರ್ ಇರುತ್ತೆ ಆ್ಯಂಡ್ ಭಂಗು ಇರುತ್ತೆ, ಅದೆಲ್ಲ ದೂರ ಮಾಡುವಂಥ ಕೆಪಾಸಿಟಿ ಇದೆ. ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಹೊಂದಿರುತ್ತೆ. ಸೊ ಆಗೋಯ್ತು ಈ ಒಂದು ಪ್ಯಾಕ್. ಚೆನ್ನಾಗಿ ವಿಸ್ಕ್ ಮಾಡ್ಕೊತಾ ಇದ್ದೀನಿ ನಾನು. ವಿಸ್ಕ್ ಮಾಡಿಕೊಂಡು ಈಗ ಹಚ್ಕೊಳ್ಳೋದು ಕೂಡ ತೋರಿಸ್ಕೊಡ್ತೀನಿ. ಓವರ್ ಆಲ್ ಫೇಸ್ಗೆ ಹಚ್ಚಿ. ಎಸ್, ಈಗ ನಾನು ಇದನ್ನ ಅಪ್ಲೈ ಮಾಡ್ಕೋತೀನಿ. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಇದರ ಮತ್ತಷ್ಟು ಬೆನಿಫಿಟ್ಸ್ನ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ, ಅಪ್ಲೈ ಮಾಡ್ಕೊಳ್ಳೋಣ.
ನಾನೀಗ ಹಸಿ ಹಾಲನ್ನ ತೆಗೆದುಕೊಂಡು ಬಂದಿದ್ದೀನಿ. ಹಸಿ ಹಾಲಿದ್ದರೆ ಹಸಿ ಹಾಲು, ಇಲ್ಲ ಕಾದಾರಿದ ಹಾಲು ಯೂಸ್ ಮಾಡ್ಕೋಬೋದು. ನಿಮ್ಮ ಹತ್ರ ಕಾಟನ್ ಪ್ಯಾಡ್ಸ್ ಇದ್ದರೆ ಕಾಟನ್ ಯೂಸ್ ಮಾಡ್ಕೋಬೋದು, ಇಲ್ಲದ್ರೆ ಕಾಟನ್ ಕ್ಲಾತ್ ಯೂಸ್ ಮಾಡ್ಕೋಬೋದು. ಈಗ ಮುಖನ ಹಾಲಲ್ಲಿ ಕ್ಲೆನ್ಸಿಂಗ್ ಮಾಡ್ಕೊಂಡಿದ್ದನ್ನ ನೀವು ನೋಡಿದ್ರಿ. ನೆಕ್ಸ್ಟ್ ಈಗ ಫೇಸ್ ಪ್ಯಾಕ್ ಹಚ್ಕೊಳ್ಳುವಂತಹ ಟೈಮ್. ಈ ಫೇಸ್ ಪ್ಯಾಕ್ ನನ್ನ ಹತ್ರ ರೆಡಿ ಇದೆ. ಫೇಸ್ ಪ್ಯಾಕ್ ಹಚ್ಕೊಳ್ತಾ ಹಚ್ಕೊಳ್ತಾ ಇದು ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ. ಹಚ್ಕೊಳ್ಳೋಣ ಬನ್ನಿ.
ದಾಸವಾಳದ ಲಿಕ್ವಿಡ್, ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿನ ಬದಲು ನೀವು ಪಕೋಡ ಹಿಟ್ಟನ್ನಾದರೂ ಯೂಸ್ ಮಾಡ್ಕೋಬಹುದು. ಈ ಒಂದು ಮಿಶ್ರಣ ಮುಖಕ್ಕೆ ಟೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಓಪನ್ ಪೋರ್ಸ್ ಇದ್ರೂ ಕೂಡ ಅದೆಲ್ಲವನ್ನು ಇದು ಮುಚ್ಚಾಕುತ್ತೆ. ಎಂದಿಲ್ಲದ ಒಂದು ಮುಖದ ಮೇಲೆ ಕಾಂತಿ ಸಿಗುತ್ತೆ. ಮುಖದ ಮೇಲೆ ನಿಮಗೆ ಕಪ್ಪು ಪೊರೆ ಇದ್ದರೂ ಕೂಡ, ಅಥವಾ ನಿಮ್ಮ ಮುಖದಲ್ಲಿ ಏನಾದರೂ ತುಂಬ ಹಳೆಯ ಭಂಗು, ಕರಿ ಸಿಬ್ಬು, ಬ್ಲ್ಯಾಕ್ ಸ್ಪಾಟ್ಸ್, ಬ್ಲ್ಯಾಕ್ ಡಾಟ್ಸ್ ಇದ್ದರೂ ಕೂಡ ಅದೆಲ್ಲವನ್ನು ಹೋಗಲಾಡಿಸುತ್ತೆ ಈ ಒಂದು ಬೆಸ್ಟ್ ರೆಮಿಡಿ. ಇದನ್ನು ನೀವು ಮನೇಲೇ ಮಾಡ್ಕೋಬಹುದು. ನಮಗೆ ಬೇಕಾಗಿರುವಂಥ ಕೇವಲ ಮನೆಯ ಸುತ್ತಮುತ್ತ ಸಿಗುವಂತಹ ಬಿಳಿ ದಾಸವಾಳ ಅಥವಾ ಕೆಂಪು ದಾಸವಾಳ ಮಾತ್ರ. ಫ್ರೆಂಡ್ಸ್, ಇದನ್ನು ನೀವು ವಾರಕ್ಕೆ ಒಂದು ಅಥವಾ ಎರಡು ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು. ಆದರೆ ನಾನು ಫಸ್ಟಿಗೆ ತೋರಿಸಿರೋ ಹಾಗೆ ದಾಸವಾಳದ ಲಿಕ್ವಿಡ್ ನೀವು ಮಾಡಿಟ್ಕೊಂಡ್ಬಿಟ್ರೆ ಒಂದು ಬಾಟಲಲ್ಲಿ ನೀವು ಪ್ರತಿದಿನ ಇದನ್ನ ಅಪ್ಲೈ ಮಾಡಿಕೊಂಡ್ರು ಕೂಡ ಬೆಸ್ಟ್ ರಿಸಲ್ಟ್ ನಿಮ್ಮದಾಗುತ್ತೆ. ಮುಖದ ಮೇಲೆ ಸುಕ್ಕು ಇರುತ್ತೆ, ಅದೆಲ್ಲವನ್ನು ದೂರ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್. ಆ್ಯಂಡ್ ನಿಮಗೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ.
ನಿಮಗೆ ಎಷ್ಟು ಏಜ್ ಆದರೂ ಕೂಡ age will be just a number ಅನ್ನೋ ರೀತಿ ನಿಮ್ಮ ಮುಖದಲ್ಲಂತೂ ಕಾಂತಿ ಇದ್ದೇ ಇರುತ್ತೆ. ಇನ್ನು ಚಿಕ್ಕ ವಯಸ್ಸು ಅನ್ನೋ ರೀತಿ ನಿಮಗೆ ಮುಖ ಗೋಚರಿಸುತ್ತೆ. ಬಟ್ ಈ ಒಂದು ಮನೇಲೇ ಮಾಡ್ಕೊಳ್ಳುವಂತಹ ಟ್ರೀಟ್ಮೆಂಟ್ಸ್ ನೀವು ಮಾಡ್ತಾ ಹೋಗಬೇಕು. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹೇಳಿರೋ ಹಾಗೆ ಇದನ್ನ ಫಾಲೋ ಅಪ್ ಮಾಡ್ತಾ ಹೋಗಬೇಕು ಅಷ್ಟೇ. ಇನ್ನೊಂದು ವಿಚಾರ ಫ್ರೆಂಡ್ಸ್, ನಾನು ಯಾವುದೇ ನಿಮಗೆ ಫೇಸ್ ಪ್ಯಾಕ್ ತೋರಿಸಿದ್ರು ಕೂಡ ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮಗೆ ಓಕೆ ಅಂತ ಅನಿಸಿದ್ರೆ ಮಾತ್ರ ಇದನ್ನ ನೀವು ಮುಂದುವರಿಸಿ. ಒಂದೇ ಒಂದು ಅಪ್ಲೈ ಮೇಲೆ ನಿಮಗೆ ದೊಡ್ಡ ರಿಸಲ್ಟ್ ಸಿಗುತ್ತೆ ಅಂತ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಹೋಗ್ತಾ ಹೋಗ್ತಾ 2, 3, 4 ಸಲದ ಒಂದು ಅಪ್ಲಿಕೇಶನ್ ಮೇಲೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾವು ಅಂದ್ಕೋಬೇಕು. ಇಲ್ಲಿ ಯಾವುದೇ ಒಂದು ದೇವರ ಮಹಿಮೆ ಅಥವಾ ದೇವರ ಪವಾಡ ನಡೀತಾ ಇಲ್ಲ ಫ್ರೆಂಡ್ಸ್, ಇದನ್ನ ಒಂದು ಹೇಳಬೇಕಾಗಿತ್ತು.
ನೀವು ನೋಡಿದ್ರಿ, ನಾನು ಫೇಸ್ ಪ್ಯಾಕ್ನ ಹಚ್ಕೊಂಡೆ. ಈಗಾಗ ನೀವು ಕೇಳಿಸ್ಕೊಂಡಿದ್ದೀರ, ಒಂದು 20 ಮಿನಿಟ್ಸ್ ಬಿಟ್ಟು ಇದನ್ನ ಫೇಸ್ ವಾಶ್ ಮಾಡ್ಕೊಂಬಿಡಿ. ಮತ್ತು ಇಷ್ಟಕ್ಕೆ ಮುಗಿಯಲ್ಲ, ಇನ್ನು ಸೀರಮ್ ಕೂಡ ಹಚ್ಕೊಳ್ಳೋದಿದೆ. ಅದು ಯಾವ ಒಂದು ಟೈಮಲ್ಲಿ ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದನ್ನು ಕೂಡ ನೋಡಿ, ಎಲ್ಲೂ ಹೋಗಬೇಡಿ. ಯಾಕಂದರೆ ಇದ್ರ ಬೆನಿಫಿಟ್ಸ್ನ ನೀವು ಆಗ ಕೇಳಿಸ್ಕೊಂಡಿದ್ದೀರ. ಫೇಸ್ ಸೀರಮ್ ಹಚ್ಕೊಂಡಿದ್ದೀನಿ, ಈಗ ಮಾಡ್ಕೊಂಡಿದ್ದೀನಲ್ಲ, ಇದು ಕೂಡ ನನ್ನ ಕೈಲಿದೆ. ಇದನ್ನು ಕೂಡ ಹಚ್ಕೊಳ್ತಾ ಹಚ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಯಾಕಂದರೆ ಇದು ಎರಡು ಕೂಡ ಒಟ್ಟಿಗೆ ಹಚ್ಕೊಂಡಲ್ಲಿ ನಿಮಗೆ ಸಖತ್ತಾಗಿರುವಂಥ ಬೆನಿಫಿಟ್ ಸಿಗುತ್ತೆ. ಸೊ ಮತ್ತೆ ಮಾಡ್ಕೊಳ್ತೀನಿ
ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಈ ಫೇಸ್ ಪ್ಯಾಕ್ ಹಚ್ಕೊಂಡು ಒಂದು 15 ಟು 20 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ನೀವು ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ನೀವು ಕಾಣ್ತಾ ಇರ್ಬೋದು. ಮುಖ ಕಾಂಪ್ಲೆಕ್ಷನ್ ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಈಗ ಈ ಒಂದು ಫೇಸ್ ಸೀರಮ್ ಹಚ್ಚುವಂಥ ಟೈಮ್ ಸಖತ್ತಾಗಿರುವಂಥ ಆರೋಮ ಕೂಡ ಬರ್ತಾ ಇದೆ. ಇದನ್ನ ಹಚ್ಕೋತಾ ಹಚ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಬಂದು ಈ ಸೀರಮ್ ಹಚ್ಕೊಳ್ಳುವಂತಹ ಸ್ಟೆಪ್. ಈ ಸೀರಮ್ ಹಚ್ಕೊಳ್ಳೋದ್ರಿಂದ ಕೂಡ ನಿಮಗೆ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ. ಫೇಸ್ ಪ್ಯಾಕ್ ಆದಮೇಲೆ ಸೀರಮ್ ಹಚ್ಕೊಂಡು ಆದ ನಂತರನೇ ಸಂಪೂರ್ಣ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ ಹಾಗೂ ಇದರಿಂದ ಸಿಗುವಂಥ ಸಂಪೂರ್ಣ ಬೆನಿಫಿಟ್ಸ್ ನಿಮ್ಮದಾಗುತ್ತೆ. ಇದರಿಂದ ಕೂಡ ನಮ್ಮ ಫೇಸ್ಗೆ ಮತ್ತೊಮ್ಮೆ ಬ್ರೈಟನಿಂಗ್ ಪ್ರಾಪರ್ಟಿ ಸಿಗುತ್ತೆ. ಮುಖದ ಮೇಲಿರುವಂತಹ ಎಲ್ಲ ಕಲೆಗಳು ದೂರ ಆಗುತ್ತೆ ಹಾಗೂ ಮುಖ ಗ್ಲೋಯಿಯಾಗಿ ಕಾಣುತ್ತೆ. ಮುಖದಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದೆಲ್ಲ ದೂರ ಮಾಡುತ್ತೆ. ಹಾಗೂ ಕಣ್ಣಿನ ಕೆಳಗಿರುವಂತಹ ಕಪ್ಪು ಡಾರ್ಕ್ ಸರ್ಕಲ್ಸ್, ಲಾಫಿಂಗ್ ಲೈನ್ಸ್, ಕಪ್ಪು ಚುಕ್ಕೆಗಳು ಎಲ್ಲದನ್ನು ನೀವು ಪಾರಾಗಬಹುದು. ಪಾಯಿಂಟ್ ಟು ಬಿ ರಿಮೆಂಬರ್, ಇದು ನೀವು ಆದಷ್ಟು ಸಂಜೆ ಟೈಮ್ ಟ್ರೈ ಮಾಡಿ. ನೀವೆಲ್ಲ ಕೆಲಸಕ್ಕೆಲ್ಲ ಹೋಗಿ ಬಂದು ಸಾಯಂಕಾಲದ ಟೈಮ್ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಳಿ.
ಇಲ್ಲ ನಾವು ಡೇ ಟೈಮ್ ಟ್ರೈ ಮಾಡ್ತೀವಿ ಅಂತಂದರೆ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಬಟ್ ಏನು ಅಂದರೆ ಇದನ್ನ ಹಚ್ಕೊಂಡಾದ ನಂತರ ಈ ಎರಡು ಫೇಸ್ ಪ್ಯಾಕ್ ಹಾಗೂ ಫೇಸ್ ಕ್ರೀಮ್ ಏನಿದೆ ಇದನ್ನ ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ನೀವು ಬಿಸಿಲಿಗೆ ಹೋಗಬಾರ್ದು. ಆ್ಯಂಡ್ ಇದನ್ನು ಅಪ್ಲೈ ಮಾಡ್ಕೊಂಡಿದ್ದ ದಿನ ನೀವು ಮುಖಕ್ಕೆ ಫೇಸ್ ವಾಶ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಫೇಸ್ ಕ್ರೀಮ್ಸ್ ಆಗಿರ್ಬೋದು, ಏನೂ ಅಪ್ಲೈ ಮಾಡ್ಕೊಳ್ಳೋ ಹಾಗಿಲ್ಲ. ಅವತ್ತೊಂದು ದಿನ ನೀವು ಏನೂ ಅಪ್ಲೈ ಮಾಡ್ಕೊಳ್ಳೋದು ಅವಾಯ್ಡ್ ಮಾಡ್ಕೊಳ್ಳಿ. ಈ ರೀತಿ ನೀವು ಮಸಾಜ್ ಕೊಟ್ಕೊಳ್ಳಿ ಅಪ್ಪರ್ ಪಾರ್ಟ್ ಹಾಗೂ ಸರ್ಕ್ಯುಲರ್ ಮೋಷನಲ್ಲಿ, ನಿಮ್ಗೆ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇನ್ನು ಸ್ವಲ್ಪ ಸೀರಮ್ ಉಳ್ಕೊಂಡ್ರೆ ಈ ರೀತಿ ನೀವು ಕೈ ಕಾಲುಗಳಿಗೂ ಕೂಡ ಅಪ್ಲೈ ಮಾಡ್ಕೋಬೋದು, ಚೆನ್ನಾಗಿ ಅನಿಸುತ್ತೆ. ಸೊ ಇವತ್ತೇ ಇದನ್ನ ಟ್ರೈ ಮಾಡಿ ಹಾಗೂ ನನಗೆ ರಿಸಲ್ಟ್ನ ತಿಳಿಸಿ. 5 ಟು 10 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ನ ವಾರ್ಮ್ ವಾಟ್ರಲ್ಲಿ ಮಾಡ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು ಇಷ್ಟು ಒಳ್ಳೆ ಗ್ಲೋ ಬಂದಿದೆ. ನನಗಂತೂ ಖುಷಿ ಆಗ್ತಿದೆ, ಅಷ್ಟು ಫುಲ್ ಬೆಳ್ಳಗಾಗಿದೆ ಫೇಸು. ಕಾಂಪ್ಲೆಕ್ಷನ್ ಇರೋ ಕಾಂಪ್ಲೆಕ್ಷನ್ಗಿಂತಲೂ ಇಂಪ್ರೂವ್ಮೆಂಟ್ ಆಗಿದೆ. PH level ಎಲ್ಲ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಸ್ಕಿನ್ ಟೋನ್ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಅನ್ಈವನ್ ಸ್ಕಿನ್ ಕೂಡ ಈವನ್ ಸ್ಕಿನ್ ಟೋನ್ ಆಗುತ್ತೆ. ಎಲ್ಲ ಕೇಳಿಸ್ಕೊಂಡಿದ್ದೀರಾ, ನಾನು ತೋರಿಸಿದ್ನಲ್ಲ ಫಸ್ಟ್ಗೆ ಆ ಒಂದು ದಾಸವಾಳದ ಲಿಕ್ವಿಡ್ನ ನೀವು ಫ್ರಿಡ್ಜಲ್ಲಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ನೀವು ಪ್ರತಿದಿನ ಇದನ್ನ ನೀವು ಕೈಯಲ್ಲೇ ನೀವು ಜಸ್ಟ್ ಈ ರೀತಿ ಟ್ಯಾಪ್ ಮಾಡ್ಕೊಂಬಿಡ್ಬೋದು. ಕೈಯಲ್ಲಿ ಸ್ವಲ್ಪ ತಗೊಂಡು ಜಸ್ಟ್ ಟ್ಯಾಪ್ ಮಾಡ್ಕೊಂಬಿಡ್ಬೋದು, ಮಾಡ್ಕೊಂಡು ನೀವು ಕೆಲಸಗಳನ್ನ ಮಾಡ್ಕೊಂಬಿಡ್ಬೋದು. ಅಷ್ಟು ಒಳ್ಳೆ ಕೆಲಸ ಇದು, ಒಂದೊಳ್ಳೆ ಸ್ಕಿನ್ ಟಾನಿಕ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮನೆ ಸುತ್ತಮುತ್ತ ಸಿಗುವಂಥ ದಾಸವಾಳದ ಹೂವಿನಿಂದ ಮಾಡ್ಕೊಂಡಿರುವಂಥ ಲಿಕ್ವಿಡ್. ಇಷ್ಟ ಆಯಿತಾ? ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಈ ಒಂದು ರೆಮಿಡಿನ ನೀವು ಫಾಲೋಅಪ್ ಮಾಡ್ಕೊಳ್ಳೋದು ಖಂಡಿತವಾಗಿಯೂ ಮರಿಬೇಡಿ. ಎಲ್ಲ ಸ್ಕಿನ್ ಟೈಪ್ಸ್ನವ್ರಿಗೂ ಧಾರಾಳವಾಗಿ ಯೂಸ್ ಆಗುತ್ತೆ. ಬಟ್ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ನಾನು ಹೇಳಿದ್ದೀನಿ. ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಬರೆದು ಕಳಿಸಿ, ನಾನು ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ ಯಾವ ರೀತಿ ಸ್ಟಿಕ್ಕರ್. ಸೊ ಈ ರೀತಿ ಹೇಳ್ತಾ ಮತ್ತೊಮ್ಮೆ ಭೇಟಿ ಆಗ್ತೀನಿ ಬೆಸ್ಟ್ ರೆಮಿಡಿಯೊಂದಿಗೆ ನಿಮಗೋಸ್ಕರ, ನಿಮಗಾಗಿ. This is Lekha Priya multipurpose channel. ಈ ವಿಡಿಯೋ ನನ್ನ ಚಾನೆಲ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಯೂಸ್ಫುಲ್ ಆಗಿದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ you all take care, love you all, take care, bye. ಮತ್ತೊಮ್ಮೆ ಭೇಟಿ ಆಗ್ತೀನಿ.